ಗೆದ್ದಿರುವಂತ Hanumantha ಬಹಳಷ್ಟು ಖುಷಿಯಾಗಿದ್ದಾರೆ, ವೀಕ್ಷಕರು ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಜೊತೆಗೆ ಈಗ ಅಶ್ವಿನಿ ಮೇಡಮ್ಗೂ ಕೂಡ ಎಲ್ಲಿಲ್ಲದ ಖುಷಿ. ಎಸ್ ಹೌದು, ತುಂಬಾನೇ ತುಂಬಾನೇ ಸಪೋರ್ಟ್ ಅನ್ನ ಮಾಡಿದ್ರು ಅಭಿಮಾನಿಗಳು. 5 ಕೋಟಿ ವೋಟ್ಸ್ಗಳು ಅಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಸೊ ಹೀಗಾಗಿ ತುಂಬಾ ಅಂದ್ರೆ ಖುಷಿಯಾಗಿದ್ದಾರೆ. ಈಗ ಹನುಮಂತು ಅವರು Ashwini Puneeth ರಾಜ್ಕುಮಾರ್ ಅವರ ಮನೆಗೆ ಆದಷ್ಟು ಅತಿ ಶೀಘ್ರದಲ್ಲೇ ಭೇಟಿ ಕೊಡ್ತಾರೆ. ಜೊತೆಗೆ Appu ಅವರ ಸ್ಮಾರಕಕ್ಕೂ ಕೂಡ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರ್ತಾರೆ. ದೇವರ ಗುಡಿಗೆ ಹೋಗ್ಬೇಕಾಗಿರುವಂತದ್ದು ಎಲ್ಲರ ಪ್ರತಿಯೊಬ್ಬರ ಕರ್ತವ್ಯ. ಯಾಕೆಂದ್ರೆ ಇಷ್ಟೊಂದು ಹನುಮಂತು ಸಾಧನೆ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ Appu ಬಾಸ್ ಅವರ ಒಂದು ಆಶೀರ್ವಾದವೂ ಕೂಡ ಇದ್ದೇ ಇರುತ್ತೆ. ಯಾಕೆಂದ್ರೆ Appu ಬಾಸ್ ಅವರು ಇಂಥವರಿಗೆ ತುಂಬಾನೇ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು. ಹೀಗಾಗಿ ಹನುಮಂತು ಅವರು ಇಂಥವರಿಗೆ ತುಂಬಾನೇ ರೆಸ್ಪೆಕ್ಟ್ ಅನ್ನ ಕೊಡ್ಬೇಕಾಗತ್ತೆ. ಮತ್ತೆ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರುವುದು ಕೂಡ ಅವರ ಒಂದು ಕರ್ತವ್ಯ ಕೂಡ ಆಗಿರುತ್ತೆ. Appu ಅವರು ಬಹಳಷ್ಟು ಈ ರೀತಿಯೆಲ್ಲ ಪ್ರೋತ್ಸಾಹವನ್ನ ನೀಡ್ತಾರೆ. ಜೊತೆಗೆ PRK ಸಂಸ್ಥೆಯಿಂದ ಹನುಮಂತನಿಗೆ ಆಡೋಕೆ ಅವಕಾಶ ಸಿಕ್ಕಿದ್ರೆ ಇನ್ನಷ್ಟು ಖುಷಿ ಆಗುತ್ತೆ. Appu ಬಾಸ್ ಇದ್ರೆ ಖಂಡಿತವಾಗಿಯೂ ಕೂಡ ಹನುಮಂತನನ್ನ ರೆಕಗ್ನೈಸ್ ಮಾಡಿ ಆಡೋಕ್ಕೆ ಮುಂಚೆನೆ ಅವಕಾಶವನ್ನ ಖಂಡಿತ ಕೂಡ ಕೊಟ್ಟಿರೋರು. ಈಗೇನಾದ್ರೂ Appu ಬಾಸ್ ಇದ್ದಿದ್ರೆ ಬಿಗ್ ಬಾಸ್ ನಲ್ಲಿ ಗೆದ್ದಿರುವಂತ ಹನುಮಂತನ ನೋಡಿ ಬಹಳಷ್ಟು ಖುಷಿ ಪಟ್ಟು ಅವರೇ ಕಾಲ್ ಮಾಡಿ ಕರ್ಸ್ಕೊಂಡಿರೋರು. ಸೊ ನಿಜಕ್ಕೂ ಕೂಡ ಸೂಪರ್. ಇದೀಗ ಅಶ್ವಿನಿ ಮೇಡಮ್ ಮನೆಗೆ ಭೇಟಿ ಕೊಡುವಂತ ಪ್ಲಾನ್ ನಲ್ಲಿದ್ದಾರೆ. ಅತಿ ಶೀಘ್ರದಲ್ಲೇ ಭೇಟಿಯನ್ನು ಸಹ ಕೊಡ್ತಾರೆ ಹನುಮಂತು. ನಿಮಗೂ ಕೂಡ ಹನುಮಂತು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. ಹನುಮಂತು ಅವರ ಸರಳತೆ ನಿಜಕ್ಕೂ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಅಶ್ವಿನಿ ಮೇಡಮ್ಗೂ ಕೂಡ ಖುಷಿಯಾಗಿದೆ, ಮೆಚ್ಚುಗೆಯ ಮಾತನ್ನ ತಿಳಿಸಿದ್ದಾರೆ. ಈಗ ವಿನ್ನರ್ ಆಗಿದ್ದಾರೆ. ವಿಜಯಶಾಲಿಯಾಗಿರುವಂತಹ ಹನುಮಂತನ ಎಲ್ಲರೂ ಕೂಡ ಕೊಂಡಾಡ್ತಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಸೇರಿದಂತೆ ಬೇರೆ ದೇಶದಿಂದಲೂ ಕೂಡ ವೋಟ್ಸ್ಗಳು ಕನ್ನಡಿಗರು ಮಾಡಿದ್ದಾರೆ. 5 ಕೋಟಿ ವೋಟ್ಸ್ಗಳು ಅಂದ್ರೆ ನಿಜಕ್ಕೂ ಕೂಡ ಸೂಪರ್.